ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಾವಿವತ್ತು ಹಿರಿಯ ನಟಿ, ಕನ್ನಡ ಸಿನಿಮಾ ರಂಗದ ಪಾಲಿನ ವರನಟಿಯಾಗಿದ್ದವರು, ಅಣ್ಣಾವರ ಕುಟುಂಬಕ್ಕೂ ತೀರಾ ಆಪ್ತರಾಗಿದ್ದವರು. ಅವರು ತೆರೆ ಮೇಲೆ ಬಂದರೆ ಪಾತ್ರ ಮಾಡ್ತಿದ್ದಾರೆ ಅನ್ನಿಸ್ತಿರ್ಲಿಲ್ಲ, ಅಷ್ಟರ ಮಟ್ಟಿಗೆ ನೈಜತೆಯ ನಟನೆ ಮಾಡ್ತಾ ಇದ್ರು. ಅವರು ಬೇರ್ಯಾರೂ ಅಲ್ಲ, ಹಿರಿಯ ನಟಿ shanthamma. Shanthamma ಈಗ ನಮ್ಮ ನಿಮ್ಮ ಜೊತೆಗಿಲ್ಲ. ಇಹಲೋಕ ತ್ಯಜಿಸಿ 4 ವರ್ಷ ಆಗ್ತಾ ಬಂತು. ಆದರೆ ಅವರು ಕೊಟ್ಟ ಸಿನಿಮಾಗಳು ಮಾತ್ರ ಈಗಲೂ ಜೀವಂತ. ಆತ್ಮೀಯರೇ, ನಟಿ shanthammaನವರು ಸಾವನ್ನಪ್ಪಿದ ಹೇಗೆ, ಇವರ ಹಿನ್ನೆಲೆ ಏನು, ಬಣ್ಣದ ಬದುಕಿನ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, shanthamma ಜನಿಸಿದ್ದು 1928ರಲ್ಲಿ. ಆಗ ಮೈಸೂರು ಸಾಮ್ರಾಜ್ಯ ಆಡಳಿತ ನಡೆಸ್ತಾ ಇತ್ತು. ಈಗಿನ ಪ್ರಕಾರ ಬೆಂಗಳೂರಲ್ಲಿರುವ ಕಣ್ಣೂರಲ್ಲಿ shanthamma ಹುಟ್ಟಿದ್ದು. shanthammaಗೆ ಚಿಕ್ಕಂದಿನಿಂದಲೂ ನಟನೆ ಅಂದರೆ ತುಂಬಾನೇ ಆಸಕ್ತಿ. ಆದರೆ ಮನೆಯಲ್ಲಿ ವಿರೋಧ ಮಾಡ್ತಾ ಇದ್ರು. ಹಳ್ಳಿ ಜನ ಆಗಿದ್ರಿಂದ shanthamma ಅವರ ತಾಯಿ ಅವರಿಗೆ ನಟನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರಲಿಲ್ಲ. ಆದರೆ ಅದೆಲ್ಲವನ್ನ ಎದುರಿಸಿ ಬಣ್ಣದ ಜೀವನಕ್ಕೆ ಕಾಲಿಟ್ರು. 1949ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಮುಖಕ್ಕೆ ಬಣ್ಣ ಹಚ್ಚಿದ್ದು. ಬಳಿಕ ಗುಬ್ಬಿ ವೀರಣ್ಣ ನಾಟಕ ಕಂಪನಿಗೆ ಸೇರ್ಕೊಳ್ತಾರೆ. ಸಹ ನಟಿಯಾಗಿ ಒಳ್ಳೊಳ್ಳೆ ಪಾತ್ರ ಮಾಡ್ತಾ ಇದ್ದ shanthamma ಬಿ ಜಯಮ್ಮ ಮತ್ತು ವೀರಣ್ಣ ಅವರ ಕಣ್ಣಿಗೆ ಬೀಳ್ತಾರೆ. ನೋಡೋದಕ್ಕೆ ಸುಂದರವಾಗಿದ್ದ ಕಾರಣ ಅವರ ಸೋದರಳಿಯ ಹಾಗೂ ಸಹನಟ ಅನಿಲ್ ಕುಮಾರ್ ಜೊತೆ ಮದುವೆ ಮಾಡಿಸ್ತಾರೆ. shanthamma ಹಾಗೂ ಅನಿಲ್ ಕುಮಾರ್ಗೆ 6 ಮಕ್ಕಳು. ಅದರಲ್ಲಿ ಹಿರಿಯ ಮಗಳು ಸುಮಾ, ಈಕೆ ತಾಯಿಯಂತೆ ನಟಿಯಾದ್ಲು. ಬಾಲನಟಿಯಾಗಿ ಶ್ರೀಶೈಲ ಮಹಾತ್ಮೆ ಸಿನಿಮಾದಲ್ಲಿ ನಟಿಸಿದ್ರು. ಮತ್ತೊಬ್ಬ ಮಗಳು ಸುನಂದ ಕೂಡ ನಟಿಯಾಗಿದ್ದು 7 ಚಿತ್ರಗಳಲ್ಲಿ ಕಾಣಿಸಿಕೊಂಡ ನಂತರ ಈ ಬಣ್ಣದ ಬದುಕಿನ ವೃತ್ತಿಯನ್ನೇ ತೊರೆದ್ರು. ಆತ್ಮೀಯರೇ, ಸುಮಾರು ವರ್ಷಗಳ ಕಾಲ ನಾಟಕ ಕಂಪನಿಯಲ್ಲೇ ದುಡಿದ shanthamma ಮೊಟ್ಟ ಮೊದಲ ಬಾರಿಗೆ ಸಿನಿಮಾ ರಂಗಕ್ಕೆ ಕಾಲಿಟ್ಟಿದ್ದು 1956ರಲ್ಲಿ. shanthamma ಪತಿ ಗೋಕಾಕ್ ಕಂಪನಿಯಲ್ಲಿ ಡ್ಯಾನ್ಸ್ ಮಾಸ್ಟರ್ ಆಗಿದ್ರು. ಹೀಗಾಗಿ ಅಲ್ಲಿದ್ದವರೊಬ್ರು ನಿಮ್ಮ ಪತ್ನಿ ಚೆನ್ನಾಗಿದ್ದಾರೆ, ನಟಿಸಬಹುದಲ್ವಾ ಅಂತ ಕೇಳಿದ್ರಂತೆ. ಆಗ shanthamma ಗಂಡ, ನನ್ನ ಪತ್ನಿ ಒಪ್ಪಿದ್ರೆ ನಂದೇನೂ ಅಭ್ಯಂತರ ಇಲ್ಲ ಅಂದಿದ್ರು. ಹೀಗೆ ಪತಿಯ ಪ್ರೋತ್ಸಾಹದಿಂದ ಚಿತ್ರರಂಗಕ್ಕೆ ಬಂದ್ರು. ಹರಿಭಕ್ತ ಅನ್ನೋ ಕನ್ನಡ ಚಿತ್ರದ ಮೂಲಕ ಕನ್ನಡ ಸಿನಿಮಾ ರಂಗಕ್ಕೆ ಪದಾರ್ಪಣೆ ಮಾಡ್ತಾರೆ. ಈ ಸಿನಿಮಾದಲ್ಲಿ drrajkumar ಅವರು ಹೀರೋ ಆಗಿ ಕಾಣಿಸಿಕೊಂಡ್ರೆ ಇವರ ತಾಯಿ ಪಾತ್ರದಲ್ಲಿ ನಟಿಸಿದ್ದು ಇದೇ shanthamma. ಬಳಿಕ ಅನೇಕ ಸಿನಿಮಾಗಳಲ್ಲಿ ನಟಿಸ್ತಾರೆ. ತಮಿಳಿನಲ್ಲಿ ಮುಳ್ಳು ಮಲರಂ ಸೇರಿದಂತೆ 190ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಕಾಣಿಸಿಕೊಳ್ತಾರೆ. ಆತ್ಮೀಯರೇ, ನೂರಾರು ಸಿನಿಮಾ ಮಾಡಿದ್ರು ನಟಿ shanthamma ಬದುಕು ಮಾತ್ರ ಅಷ್ಟಾಗಿ ಚೆನ್ನಾಗಿರ್ಲಿಲ್ಲ. ಆರಕ್ಕೆ ಏಳಲಿಲ್ಲ, ಮೂರಕ್ಕೆ ಇಳಿಲಿಲ್ಲ ಅಂತಾರಲ್ಲ, ಹಾಗೇನೆ ಒಂದೇ ಒಂದು ರೂಪಾಯಿ ಕೂಡಿರ್ಲಿಲ್ಲ. ಇಂಥ ಟೈಮ್ನಲ್ಲೇ ದೇವರು ಕೂಡ ಮೋಸ ಮಾಡಿಬಿಟ್ಟ. ಕೆಲ ವರ್ಷಗಳ ಹಿಂದೆ ಮಗ ಮತ್ತು ಮಗಳು ಕ್ಯಾನ್ಸರ್ಗೆ ತುತ್ತಾಗ್ತಾರೆ. ಇರೋ ಬರೋ ದುಡ್ಡನ್ನೆಲ್ಲ ಹಾಕಿದ್ರೂ ಚಿಕಿತ್ಸೆ ಸಾಲದಂತಾಯಿತು. ಹೀಗಾಗಿ ಚಿಕಿತ್ಸೆಯ ಸಲುವಾಗಿ ನಟಿ shanthamma ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಏನಾದರೂ ಸಹಾಯ ಸಿಗುತ್ತಾ ಅಂತ ಮನವಿ ಸಲ್ಲಿಸಿದ್ದು, ಅಂದು ಮುಖ್ಯಮಂತ್ರಿಯಾಗಿದ್ದ siddaramaiah ಹಿರಿಯ ಜೀವನಕ್ಕೆ ಸಹಾಯದ ಹಸ್ತ ನೀಡಿದ್ರು. ಅಷ್ಟೇ ಅಲ್ಲ, ದುನಿಯಾ ವಿಜಯ್ ಹಾಗೂ ರಾಧಿಕಾ ಕುಮಾರಸ್ವಾಮಿ ಕೂಡ shanthamma ಅವರ ಮಕ್ಕಳ ಕ್ಯಾನ್ಸರ್ ಚಿಕಿತ್ಸೆಗೆ ಸಹಾಯ ಮಾಡ್ತಾರೆ. ಆತ್ಮೀಯರೇ, shanthamma ಅಂದ್ರೆ ಕನ್ನಡ ಸಿನಿಮಾ ರಂಗದ ಬಹುತೇಕ ನಟರಿಗೆ ಅಮ್ಮನಂತಾಗಿದ್ರು. ಇವರು ಎಲ್ಲರನ್ನ ಅಮ್ಮನಂತೆ ನೋಡ್ತಾ ಇದ್ರು. ಎಲ್ಲರೂ ಇವರನ್ನ ಅಮ್ಮನ್ ಥರನೇ ನೋಡ್ತಾ ಇದ್ರು. ಹೀಗಾಗಿಯೇ ಕಷ್ಟದ ದಿನಗಳಲ್ಲಿ ಸಹಾಯಕ್ಕೆ ನಿಂತಿದ್ರು. ಸುಮಾರು ವರ್ಷಗಳ ಹಿಂದೆ shanthamma ಅವರ ಮಗಳ ಮದುವೆಗೆ ambaresh shsnkarnag ಸಹಾಯ ಮಾಡಿದ್ರು. ಅಷ್ಟೇ ಅಲ್ಲದೆ ರಾಜ್ಕುಮಾರ್ ಕುಟುಂಬದ ಜೊತೆ shanthamma ಅವರಿಗೆ ಒಳ್ಳೆ ಸಂಬಂಧ ಇತ್ತು. ರಾಘವೇಂದ್ರ ರಾಜ್ಕುಮಾರ್ ಅನೇಕ ಬಾರಿ ಸಹಾಯ ಮಾಡಿದ್ದಾರೆ ಅಂತ shanthammaನವರೇ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ರು. ಆತ್ಮೀಯರೇ, ಹೀಗೆ ದಶಕಗಳ ಕಾಲ ಸಿನಿಮಾ ರಂಗದಲ್ಲಿದ್ದ ನಟಿ shanthammaನವರು ಕನ್ನಡ ಸೇರಿದಂತೆ ಹಿಂದಿ, ತಮಿಳು ಭಾಷೆಗಳಲ್ಲಿ 400ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ರು. 94ನೇ ವಯಸ್ಸಲ್ಲೂ ತುಂಬಾನೇ ಆಕ್ಟಿವ್ ಆಗಿದ್ರು. ತಮ್ಮ ಕೊನೆಯ ದಿನಗಳನ್ನು ಕಳೆದಿದ್ದೆಲ್ಲ ಮೈಸೂರಿನ ತಮ್ಮ ಮಗಳ ಮನೆಯಲ್ಲಿ. ಹೀಗಿರುವಾಗ ಜುಲೈ 18, 2020ರಂದು ಸಂಜೆ 4 ಗಂಟೆ ಸುಮಾರಿಗೆ ಹಠಾತ್ತಾಗಿ ಕುಸಿದು ಬೀಳ್ತಾರೆ. ತಕ್ಷಣವೇ ಆಂಬ್ಯುಲೆನ್ಸ್ನಲ್ಲಿ ಆಸ್ಪತ್ರೆಗೆ ಕರೆದೊಯ್ಯಲಾಗುತ್ತೆ. ಆದರೆ ಯಾವುದೇ ಆಸ್ಪತ್ರೆಯಲ್ಲೂ ಅವರನ್ನು ದಾಖಲಿಸಿಕೊಳ್ಳಲಿಲ್ಲ. ಬೆಡ್ ಖಾಲಿ ಇಲ್ಲ ಅಂತ ಸಬೂಬು ಹೇಳಿ ಒಂದು ಆಸ್ಪತ್ರೆಯಿಂದ ಮತ್ತೊಂದು ಆಸ್ಪತ್ರೆಗೆ ಕಳಿಸ್ತಾ ಇದ್ರು. ಯಾಕಂದ್ರೆ ಆ ಸಮಯದಲ್ಲಿ ಹೆಮ್ಮಾರಿ ಕೊರೋನಾ ಕೇಕೆ ಹಾಕ್ತಾ ಇತ್ತು. ಕೋವಿಡ್ನಿಂದಾಗಿ ಆಸ್ಪತ್ರೆಗಳೆಲ್ಲ ತುಂಬಿ ತುಳುಕ್ತಾ ಇದ್ವು. ಹಾದಿ ಬೀದಿಯಲ್ಲಿ ಜನ ನರಳಾಡ್ತಾ ಇದ್ರು. ಹೀಗಾಗಿ ಅವರನ್ನ ಕಾವೇರಿ ಆಸ್ಪತ್ರೆಗೆ ದಾಖಲು ಮಾಡುವ ಹೊತ್ತಿಗೆ ಮಧ್ಯರಾತ್ರಿ 1 ಗಂಟೆಯಾಗಿತ್ತು. ವಯೋಸಹಜ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದ shanthammaಗೆ ಉಸಿರಾಟದ ತೊಂದರೆ ಕೂಡ ಇತ್ತು. ಹೀಗಾಗಿ ಮಾರನೇ ದಿನ ಸಂಜೆ 5:30ಕ್ಕೆ ಕಾವೇರಿ ಆಸ್ಪತ್ರೆಯಲ್ಲೇ ಕೊನೆಯುಸಿರೆಳ್ತಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.